ನಾನು ಎಷ್ಟು ಸಲ ಹೇಳಿದ್ದೆ, ನಾನು ರೆಡಿಯಾಗುವ ಮೊದಲು ನನ್ನ ತಿಂಡಿ ಸಿದ್ಧವಾಗಿರಬೇಕು. ಮದುವೆಯಾಗಿ ಇಪ್ಪತ್ತೈದು ವರ್ಷ ಕಳೆದರೂ ಮತ್ತೆ ಮತ್ತೆ ಅದನ್ನೇ ಯಾಕೆ ಹೇಳಬೇಕು ಲತಾ? ನಿನಗೇನಾಗಿದೆ? ನೀನು ಆರಾಮವಾಗಿ ಮನೆಯಲ್ಲಿ ಇರು, ನಾನು ಕೆಲಸಕ್ಕೆ ಹೋಗಬೇಕು. ನೀನು ಯಾವಾಗಲೂ ಮೂರ್ಖರಂತೆ ವರ್ತಿಸುತ್ತೀಯ. ಉದ್ದೇಶಪೂರ್ವಕವಾಗಿ ಹೀಗೆ ಮಾಡಿದರೆ ನನಗಿಂತ ಕೆಟ್ಟವರು ಯಾರೂ ಇರುವುದಿಲ್ಲ ಎಂದು ನೆನಪಿಟ್ಟುಕೊಳ್ಳಿ. ಇವತ್ತಿಗೂ ಪ್ರಶಾಂತ್ನ ಕೋಪ ಹೆಚ್ಚಿತ್ತು. ಈ ಕಟುವಾದ ಮಾತುಗಳಿಂದ ಕೋಪವನ್ನು ಹೊರಹಾಕಿದ ಪ್ರಶಾಂತ್ ಒದ್ದೆಯಾದ ಟವೆಲ್ ಅನ್ನು ಕುರ್ಚಿಯ ಮೇಲೆ ಎಸೆದು ಲತಾಳನ್ನು ಕೋಪದಿಂದ ನೋಡಿದನು. ಪ್ರಶಾಂತ್ನ ಈ ಅನಾವಶ್ಯಕ ಕೋಪ ಲತಾಗೆ ಹೊಸದೇನೂ ಆಗಿರಲಿಲ್ಲ. ತಿಂಗಳಿಗೆ ಮೂರ್ನಾಲ್ಕು ಬಾರಿ ಲತೆಯ ಮೇಲಿನ ಪದ್ಯಗಳನ್ನು ಹೀಗೆ ಹೇಳುತ್ತಿದ್ದನು. ಮೊದಲು ಲತಾ ಅವನನ್ನು ವಿರೋಧಿಸುತ್ತಿದ್ದರು. ಆದರೆ ಹಲವು ವರ್ಷಗಳಿಂದ ಪ್ರಶಾಂತ್ನಲ್ಲಿ ಯಾವುದೇ ಬದಲಾವಣೆ ಕಾಣದಿದ್ದಾಗ ಲತಾ ಸ್ವತಃ ಬದಲಾಗಿದ್ದಳು. ಈಗ ಪ್ರಶಾಂತ್ ಏನೇ ಹೇಳಿದರೂ ಲತಾಗೆ ಲೆಕ್ಕವಿಲ್ಲ. ಪ್ರಶಾಂತ್ ಹೇಳಿದ್ದನ್ನೆಲ್ಲ ಮೌನವಾಗಿ ತಲೆ ತಗ್ಗಿಸಿ ಕೇಳುತ್ತಿದ್ದಳು. ಮದುವೆಯಾದ ಮೊದಲ ಐದು ವರ್ಷಗಳ ಕಾಲ ಲತಾ ಪ್ರಶಾಂತ್ನನ್ನು ಬದಲಾಯಿಸಲು ಪ್ರಯತ್ನಿಸಿದಳು. ಆದರೆ ಅನಾವಶ್ಯಕವಾಗಿ ಕೋಪಿಸಿಕೊಳ್ಳುವುದು, ನಂತರ ಲತಾ ಅವರನ್ನು ನಿಂದಿಸುವುದು ಅವನ ಅಭ್ಯಾಸವಾಗಿಬಿಟ್ಟಿದೆ ಎಂದು ತೋರುತ್ತದೆ. ಏನಾದರೂ ಜಗಳ ನಡೆದರೆ ಪ್ರಶಾಂತ್ ನೇರವಾಗಿ ಲತಾಗೆ ಹೇಳುತ್ತಿದ್ದ, ನಿನಗೆ ನಾನು ಇಷ್ಟವಿಲ್ಲದಿದ್ದರೆ ತಂದೆ ತಾಯಿಯ ಮನೆಗೆ ಹೋಗಬಾರದೇ? ನನ್ನ ಜೊತೆಯಲ್ಲೇ ಇರುತ್ತೀಯಾ ಎಂದು. ಇಷ್ಟೆಲ್ಲ ಆದರೂ ಮಗಳ ಚಿಂತೆಯಿಂದ ಲತಾ ಪ್ರಶಾಂತ್ ಜೊತೆ ವಾಸವಾಗಿದ್ದಳು ಮತ್ತು ಆ ಜಾತಿ ಕೂಡ ಈ ವಯಸ್ಸಿನಲ್ಲಿ ತನ್ನ ಮುದುಕ ತಂದೆ ತಾಯಿಗೆ ತೊಂದರೆ ಕೊಡಲು ಇಷ್ಟವಿಲ್ಲವೆಂದಳು. ಸಮಾಜ ಮತ್ತು ಜನರು ಏನು ಹೇಳುತ್ತಾರೆ? ಅವಳು ಇದನ್ನೂ ನೋಡಬೇಕಿತ್ತು. ಸ್ವಂತವಾಗಿ ಒಂದು ಕೆಲಸ ಮಾಡಲು ಹೋಗಿ ತನ್ನನ್ನು ಮತ್ತು ತನ್ನ ಮಗಳನ್ನು ಪೋಷಿಸುವಷ್ಟು ವಿದ್ಯಾಭ್ಯಾಸವನ್ನೂ ಮಾಡಿರಲಿಲ್ಲ. ಲತಾ ಇನ್ನು ತನ್ನ ಬಗ್ಗೆ ಚಿಂತಿಸಲಿಲ್ಲ. ಅವಳಿಗೆ ಚಿಂತೆ ಇದ್ದದ್ದು ಮದುವೆಯಾಗಲಿರುವ ಮಗಳ ಬಗ್ಗೆ. ಗಂಡ ಹೆಂಡತಿ ಜಗಳದಿಂದ ಕಾವ್ಯ ವಿಚಲಿತಳಾಗುವುದು ಲತಾಗೆ ಇಷ್ಟವಿರಲಿಲ್ಲ. ಕಾವ್ಯ ಓದು ಮುಗಿಸಿದ್ದಳು. ಈಗ ಅವಳಿಗೆ ಮದುವೆ ಪ್ರಸ್ತಾಪಗಳು ಬರುತ್ತಿವೆ. ಕಾವ್ಯ ಹಲವು ಸಂಬಂಧಗಳನ್ನು ತಿರಸ್ಕರಿಸಿದ್ದಳು. ಎರಡು ಮೂರು ತಿಂಗಳ ನಂತರ ಒಳ್ಳೆಯ ಸಂಬಂಧ ಬಂದಿತು. ಸಂಬಂಧಿಕರು ಮತ್ತು ಪರಿಚಯಸ್ಥರು ಸಹ ಹುಡುಗನನ್ನು ತುಂಬಾ ಹೊಗಳಿದರು. ಒಂದು ದಿನ ಸಂಜೆ ಪ್ರಶಾಂತ್ ಮಗಳ ಹತ್ತಿರ ಕೂತು ಹೇಳತೊಡಗಿದ, ಕಾವ್ಯ, ಅವನು ತುಂಬಾ ಒಳ್ಳೆಯ ಹುಡುಗ. ಅವನು ಓದಿದ್ದಾನೆ, ದೊಡ್ಡ ಮನೆ, ತುಂಬಾ ಒಳ್ಳೆಯ ಕೆಲಸ. ಅಂತಹ ಸಂಬಂಧಗಳು ಆಗಾಗ್ಗೆ ಬರುವುದಿಲ್ಲ ಮಗ, ನಿರಾಕರಿಸಬೇಡ ಈ ಸಮಯ.
ಕಾವ್ಯ ಅಪ್ಪನ ಹತ್ತಿರ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಅವಳಿಗೆ ಭಯವಿರಬಹುದು ಅಥವಾ ದ್ವೇಷವಿರಬಹುದು. ಆದರೆ ಇಂದು ಅವಳು ತನ್ನೆಲ್ಲಾ ಧೈರ್ಯವನ್ನು ಒಟ್ಟುಗೂಡಿಸಿ, ನನಗೆ ಈಗಲೇ ಮದುವೆಯಾಗಲು ಇಷ್ಟವಿಲ್ಲ ಅಪ್ಪ. ನಾನು ಕೆಲಸ ಮಾಡುತ್ತೇನೆ. ನನ್ನ ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕು. ಹೌದಾ, ಹಾಗಾದರೆ ಏನು ದೊಡ್ಡ ವಿಷಯ? ನಾನು ಹುಡುಗನೊಂದಿಗೆ ಮಾತನಾಡಿದ್ದೇನೆ. ಅವನು ನಿನ್ನನ್ನು ಯಾವುದಕ್ಕೂ ತಡೆಯುವುದಿಲ್ಲ. ನೀವು ಮದುವೆಯಾದ ನಂತರವೂ ಕೆಲಸ ಮಾಡಬಹುದು. ಅವರು ನಿನಗೆ ಕೆಲಸಕ್ಕೆ ಅನುಮತಿ ನೀಡುತ್ತಾರೆ ಪ್ರಶಾಂತ್ ಹೇಳಿದರು. ಅಪ್ಪ, ನಾನು ಕೆಲಸ ಮಾಡುವುದು ಅಥವಾ ಮಾಡದಿರುವುದು ಅವರ ಅನುಮತಿಯ ಮೇಲೆ ಏಕೆ ಅವಲಂಬಿತವಾಗಿರುತ್ತದೆ? ಕಾವ್ಯ ಕೇಳಿದಳು. ನಾನು ಹೇಳುತ್ತಿದ್ದೇನೆ, ಅಲ್ಲಿ ನಿನಗೆ ಏನೂ ಕೊರತೆಯಾಗುವುದಿಲ್ಲ. ಅಂತಹ ಸಂಬಂಧಗಳು ಮತ್ತೆ ಮತ್ತೆ ಬರುವುದಿಲ್ಲ. ಅದನ್ನ ರಿಜೆಕ್ಟ್ ಮಾಡಬೇಡಿ. ಅಲ್ಲಿ ತುಂಬಾ ಖುಷಿಯಾಗುತ್ತೆ ಎಂದ ಪ್ರಶಾಂತ್. ಅಪ್ಪ, ನಾನು ಆ ಮನೆಯಲ್ಲಿ ಅಮ್ಮನಷ್ಟು ಸಂತೋಷವಾಗಿರುತ್ತೇನೆಯೇ? ಕಾವ್ಯ ವ್ಯಂಗ್ಯವಾಗಿ ಹೇಳಿದಳು. ಇವತ್ತು ನಿನ್ನ ನಾಲಿಗೆ ಹೆಚ್ಚು ಕೆಲಸ ಮಾಡುತ್ತಿಲ್ಲವೇ? ಪ್ರಶಾಂತ್ ಸಿಟ್ಟಿನಿಂದ ಕಣ್ಣು ತುಂಬಿ ಹೇಳಿದ. ಅಪ್ಪ, ನನಗೆ ಮದುವೆಯಾಗಲು ಇಷ್ಟವಿಲ್ಲ. ಏಕೆಂದರೆ ಮದುವೆಯ ನಂತರ ಆ ಹುಡುಗ ನಿನ್ನಂತೆ ತಿರುಗಿದರೆ ನಾನು ಏನು ಮಾಡಲಿ? ಯಾವುದೇ ಕಾರಣವಿಲ್ಲದೆ ನನ್ನನ್ನು ಯಾವಾಗಲೂ ಕೂಗುವ ನಿಮ್ಮಂತಹ ಜೀವನ ಸಂಗಾತಿ ನನಗೆ ಬೇಡ. ನಾನು ನನ್ನ ಆಯ್ಕೆಯ ಯಾವುದನ್ನಾದರೂ ತೆಗೆದುಕೊಳ್ಳಬೇಕು. ನಂತರ ಹತ್ತು ಬಾರಿ ಯೋಚಿಸಿ. ಅವನು ಕೋಪಗೊಳ್ಳಬಾರದು. ನನ್ನ ಆರೋಗ್ಯ ಏನೇ ಇರಲಿ ಅವನು ಕಾಳಜಿ ವಹಿಸಬೇಕು. ಅವನು ಮನೆಯನ್ನು ನೋಡಿಕೊಳ್ಳುತ್ತಾನೆ. ಅವನ ಚೆಕ್ ಪುಸ್ತಕ ಸಿಗಲ್ಲ. ಅವನು ನನ್ನನ್ನು ದೂಷಿಸುತ್ತಾನೆ ಮತ್ತು ಪ್ರತಿ ಸಣ್ಣ ವಿಷಯಕ್ಕೂ ನಾನು ಅವನನ್ನು ದೂಷಿಸುತ್ತೇನೆ. ನನ್ನ ಹೆತ್ತವರ ಮನೆಗೆ ಹೋಗುವಂತೆ ನನ್ನನ್ನು ಹೇಳುವುದು. ಕಾವ್ಯ ತನ್ನ ಹೃದಯವನ್ನು ಖಾಲಿ ಮಾಡಿಕೊಂಡು ಅಪ್ಪನಿಗೆ ಎಲ್ಲವನ್ನೂ ಹೇಳಿದಳು. ಪ್ರಶಾಂತ್ನ ಸಿಟ್ಟು ಆಕಾಶದೆತ್ತರಕ್ಕೆ ಏರಿತ್ತು. ಆದರೆ ಅವನ ಬಾಯಿಂದ ಒಂದೇ ಒಂದು ಮಾತು ಹೊರಡಲಿಲ್ಲ. ಅವನು ಕಾವ್ಯಾಳನ್ನು ಕೇಳುತ್ತಿದ್ದನು. ಕಾವ್ಯ ಇಷ್ಟು ಮಾತನಾಡಿದರೂ ಸುಮ್ಮನಿರದೆ ಇವತ್ತು ಮೊದಲ ಸಲ ಅಪ್ಪನ ಮುಂದೆ ಇಷ್ಟು ಹೇಳುತ್ತಿದ್ದಳು. ಅಮ್ಮನ ಜೊತೆ ಯಾವಾಗಲೂ ಅನುಚಿತವಾಗಿ ವರ್ತಿಸುತ್ತಿದ್ರು. ಇಲ್ಲದೆ ಅಮ್ಮನ ಮೇಲೆ ಆಫೀಸಿನ ಸಿಟ್ಟನ್ನು ಹೊರಹಾಕುವುದು. ಅದರ ಬಗ್ಗೆ ಯಾವತ್ತೂ ಯೋಚಿಸುತ್ತೀರಿ. ಅವಳಿಗೆ ಹೇಗೆನಿಸುತ್ತದೆ ಎಂಬುದು ನೀವು ತಲೆಕೆಡಿಸಿಕೊಳ್ಳುವುದಿಲ್ಲ. ನಿಮ್ಮ ಮಾತುಗಳನ್ನು ಕೇಳಿ ತಾಯಿ ತನ್ನ ಸ್ವಾಭಿಮಾನವನ್ನು ಕಳೆದುಕೊಂಡಳು. ಇವತ್ತು ಮೊಟ್ಟ ಮೊದಲ ಬಾರಿಗೆ ಪ್ರಶಾಂತ್ ತನ್ನ ನಡತೆಯನ್ನು ಅರಿತು, ಏನೇ ಬೇಕಾದ್ರೂ ಮಾಡು, ನಾನು ತುಂಬಾ ಕೆಟ್ಟವನು.
ಕಾವ್ಯ ಪ್ರಶಾಂತ್ನ ಕೈ ಹಿಡಿದು, ಅಪ್ಪ, ನನಗೆ ಒಂದೇ ಒಂದು ಪ್ರಶ್ನೆಗೆ ಉತ್ತರಿಸಿ. ನನ್ನ ಪತಿ ನಿಮ್ಮಂತೆ ಆಗಲು ನೀವು ಇಷ್ಟಪಡುತ್ತೀರಾ? ನಿಮ್ಮ ಉತ್ತರ ಹೌದು ಎಂದಾದರೆ ಇಂದೇ ನನ್ನನ್ನು ಮದುವೆಯಾಗಲು ಬಿಡಿ. ಇಲ್ಲದಿದ್ದರೆ ನಾನು ಸ್ವಾವಲಂಬಿಯಾಗಲು ಬದುಕಲು ಬಯಸುತ್ತೇನೆ. ಪ್ರಶಾಂತ್ ಏನೂ ಹೇಳಲಾರದೆ ಮೌನವಾಗಿ ಅಲ್ಲಿಂದ ಹೊರಟು ಹೋದ. ಇಂದು ಲತಾ ಮುಂದೆ ನಾಚಿಕೆ ಪಡುತ್ತಿದ್ದ. ನಡೆಯುವಾಗ ಅವನ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಪ್ರಶಾಂತ್ ಇಂದಿನಿಂದ ತನ್ನನ್ನು ಬದಲಾಯಿಸಲು ನಿರ್ಧರಿಸಿದನು. ಮರುದಿನ ಲತಾ ತನ್ನ ಗಂಡನಲ್ಲಿ ಸಾಕಷ್ಟು ಬದಲಾವಣೆಯನ್ನು ಗಮನಿಸಿದಳು. ಕಾವ್ಯ ಮೊದಲು ತೋರಿದ ಧೈರ್ಯವನ್ನು ನಾನು ತೋರಿಸಿದ್ದರೆ ಬಹುಶಃ ಇಂದಿನ ಪರಿಸ್ಥಿತಿಯೇ ಬೇರೆಯಾಗಿರುತ್ತಿತ್ತು ಎಂದು ಯೋಚಿಸತೊಡಗಿದಳು. ಈಗ ಕಾವ್ಯ ಓದು ಮುಗಿಸಿ ಒಳ್ಳೆ ನೌಕರಿ ಮಾಡೋಕೆ ಶುರು ಮಾಡಿದ್ದಳು. ಮೂರು ವರ್ಷದ ನಂತರ ಅವಳಿಗೆ ಒಳ್ಳೆ ಬಾಂಧವ್ಯ ಬಂದಿತ್ತು. ಅವಳ ಬೀಳ್ಕೊಡುಗೆಯಲ್ಲಿ ಪ್ರಶಾಂತ್ ಹೇಳಿದ್ದೇನು, ಮಗನೇ, ನಿನ್ನ ಗಂಡ ನಿನ್ನ ಅಪ್ಪನ ಹಾಗೆ ಇಲ್ಲ ಅಂದ್ಕೊಂಡಿದ್ದೀನಿ. ಪ್ರಶಾಂತ್ನ ಈ ಮಾತುಗಳನ್ನು ಕೇಳಿ ಲತಾ ಮತ್ತು ಕಾವ್ಯಾಳ ಕಣ್ಣುಗಳಿಂದ ನೀರು ಹರಿಯತೊಡಗಿತು. ಸ್ನೇಹಿತರೆ, ನಮ್ಮ ಸಮಾಜದಲ್ಲಿ ಹೆಣ್ಣಿಗೆ ದೇವಿಯ ಸ್ಥಾನಮಾನ ನೀಡಿದರೂ ಕೊಡಬೇಕಾದ ಸ್ವಾತಂತ್ರ್ಯವನ್ನು ನೀಡುತ್ತಿಲ್ಲ. ಅವರು ಬೇರೆಯವರ ಸಂಪತ್ತು ಎಂದು ಬಾಲ್ಯದಿಂದಲೂ ಹೇಳಲಾಗುತ್ತದೆ. ಶಾಲೆಯಿಂದ ಬರಲು ತಡವಾದರೆ ಹೊಡೆಯುತ್ತಾರೆ. ಯಾರಾದರೂ ಮೊಬೈಲ್ನಲ್ಲಿ ಮಾತನಾಡುತ್ತಿರುವುದನ್ನು ಕಂಡುಬಂದರೆ ಅಥವಾ ಕಿಟಕಿಯಿಂದ ಇಣುಕಿ ನೋಡಿದರೆ ಅನುಮಾನ ಬರುತ್ತದೆ. ತಂದೆ ತಾಯಿಯ ಮನೆ ನಿನ್ನದಲ್ಲ, ಗಂಡನ ಮನೆ ನಿನ್ನದು ಎಂದು ಜೀವನದುದ್ದಕ್ಕೂ ಇದನ್ನೇ ಹೇಳಿ ಅತ್ತೆ ಮನೆಗೆ ಕಳುಹಿಸುತ್ತಾರೆ. ಮತ್ತು ಒಂದು ದಿನ ಯಾವುದೋ ಸಣ್ಣ ವಿವಾದದಿಂದಾಗಿ ಅವರು ಈ ಮನೆಯನ್ನು ತೊರೆದು ತಮ್ಮ ಹೆತ್ತವರ ಮನೆಗೆ ಹೋಗಬೇಕೆಂದು ತಮ್ಮ ಅತ್ತೆಯವರಿಂದ ಕೇಳಬೇಕಾಗಿತ್ತು. ಈಗ ನೀವು ಹೇಳಿ ಸ್ನೇಹಿತರೆ, ಅಂತಹ ಮಹಿಳೆಯರ ನಿಜವಾದ ಮನೆ ಯಾವುದು? ಅಷ್ಟಕ್ಕೂ ಅವಳು ಯಾವ ಮನೆಯನ್ನು ತನ್ನ ಸ್ವಂತ ಮನೆಯೆಂದು ಕರೆಯಬೇಕು?